ಒಟ್ಟಾರೆಯಾಗಿ ಎಲ್ಲ ಮಾಹಿತಿ ತಿಳುವಳಿಕೆ ಆದರೆ ಸೌಹಾರ್ದ ವ್ಯವಸ್ಥೆ ಬಲಗೊಳ್ಳಕ್ಕೆ ಸಾಧ್ಯತೆ ಆಗುತ್ತೆ ಅಂತೇಳಿ ನಾನು ಈ ಸಂದರ್ಭ ಹೇಳ್ತಾ, ನಮ್ಮ ಆತ್ಮೀಯ ನಿನ್ನೆ ಇದುವರೆಗೂ 4-5 ದಿನದ ಕಾಲ ಅವರು ಬೆಂಗಳೂರಿನಲ್ಲಿದ್ದರು, ನಿನ್ನೆ ಬಂದಿದ್ದರು. ನಿನ್ನೆ ಹೋಗಿ ಅವ್ರಿಗೆ ನಾವು ಇನ್ವೈಟ್ ಮಾಡಿ ಬಂದ್ವಿ. ಈಗ ಬಂದಿದ್ದಾರೆ. ಅವರನ್ನು ನಾವು ಹೃತ್ಪೂರ್ವಕವಾಗಿ ವೇದಿಕೆಗೆ
ಈ ಸಮಾರಂಭಕ್ಕೆ ಚಾಲನೆ ನೀಡಿದಂತ ಶ್ರೀಯುತರಾದ ಜಿ ನಂಜನಗೌಡರು ತಮ್ಮ ಉದ್ಘಾಟನಾ ನುಡಿಗಳನ್ನ ಹೇಳಬೇಕಾಗಿ ನಾನು ವಿನಂತಿಸಿಕೊಳ್ತೇನೆ. Sir, please welcome.
ಹೇಗ್ ಬಂತು ಅಂತಕ್ಕಂಥದ್ದನ್ನ ಸಂಕ್ಷಿಪ್ತವಾಗಿ ಈಗಾಗಲೇ ನಮ್ಮ ದೊಡ್ಡ ಬಸವರಾಜ್ ಅವರು ವಿವರವಾಗಿ ಹೇಳಿದ್ದಾರೆ. ಆದರೂ ಕೂಡ ಕೆಲವೊಂದು ವಿಚಾರಗಳನ್ನ ನಾನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ತಾವು ತಿಳಿದಾಗೆ 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಿದ್ರು ಕೂಡ ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶದಲ್ಲಿ ಸಹಕಾರ ಚಳವಳಿ ಇತ್ತು ಅಂತಕ್ಕಂಥದ್ದನ್ನ ಎತ್ತಿ ತೋರಿಸ್ತಕ್ಕಂಥವ್ರು ಪ್ರಥಮ ಸಂಸ್ಥೆಯನ್ನ ಈ ರಾಜ್ಯದಲ್ಲಿ ಪ್ರಾರಂಭ ಮಾಡಿ ಗದಗಿನ ಒಂದು ಚಿಕ್ಕ ಗ್ರಾಮ ಕಣಿಗೆಹಳ್ಳಿನಲ್ಲಿ ಒಂದು ಸೌಹಾರ್ದ ಅಲ್ಲ ಸಹಕಾರಿ ಸಂಘವನ್ನು 1904ರ ಕಾಯ್ದೆಯಲ್ಲಿ ನೋಂದಣಿ ಮಾಡಿ ಈ ಸಹಕಾರ ಕ್ಷೇತ್ರದ ಪಿತಾಮಹ ಅಂತ ಹೇಳಿ ಈ ಸಹಕಾರ ಕ್ಷೇತ್ರ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬೆಳೆಯಲಿಕ್ಕೆ ಕಾರಣೀಭೂತರಾದ ಸನ್ಮಾನ್ಯ ಸಿದ್ದನಗೌಡ ಸಣ್ಣರಾಮನಗೌಡ ಪಾಟೀಲ್ರಿಂದ ಹಿಡಿದು ಇವತ್ತಿನ ಸೌಹಾರ್ದ ಕಾಯ್ದೆಯವರೆಗೂ ಸುಮಾರು 25 ವರ್ಷಗಳ ರಜತ ಮಹೋತ್ಸವವನ್ನು ಇವತ್ತು ನಾವು ಆಚರಿಸ್ತಾ ಇದೀವಿ ಬಂಧುಗಳೇ. ಎಸ್ ಎಸ್ ಪಾಟೀಲ್ ಅದೇನ್ ಕನಸು ಕಂಡಿದ್ರೆ ಗೊತ್ತಿಲ್ಲ, ಅವ್ರಿಗೆ ಒಂದು ಕನಸಿತ್ತು, ಸಮಾಜದಲ್ಲಿ ಸಾಕಷ್ಟು ಅಂತರ ಇದೆ, ಜಾತಿಯ ಅಂತರ ಇದೆ, ಆರ್ಥಿಕ ವ್ಯವಸ್ಥೆಯ ಅಂತರ ಇದೆ, ಇದನ್ನ ಹೋಗಲಾಡಿಸ್ಬೇಕು. ಬಹಳಷ್ಟು ಜನರಿಗೆ ಹಿಂದೆ ಏನಾದ್ರೂ ಸಾಲ ಬೇಕಾಗಿತ್ತು ಅಂತಂದ್ರೆ ಅವರು ಮೀಟರ್ ಬಡ್ಡಿ ಕೊಡಬೇಕಾಗಿತ್ತು, ಇಲ್ಲ ಅವ್ರ ಮನೆಯಲ್ಲಿ ಯಾರಾದ್ರೂ ಒಬ್ರು ಹತ್ತಾರು ವರ್ಷಗಳ ಕಾಲ ಸಂಬಳ ಇದ್ರೆ ಅವ್ರಿಗೇನೋ ಸಾಲ ಸಿಕ್ತಿತ್ತು.
ಈ ವ್ಯವಸ್ಥೆಯನ್ನು ನೋಡಿ ಅವರು ಬೇಸತ್ತಿದ್ರು. ನಾವು ಈ ಸಾಮಾಜಿಕ ವ್ಯವಸ್ಥೆಯನ್ನ ಮತ್ತು ಆರ್ಥಿಕ ವ್ಯವಸ್ಥೆಯನ್ನ ಸುಧಾರಿಸಬೇಕು ಅಂತಕ್ಕಂಥ ಒಂದು ಧ್ಯೇಯವನ್ನು ಇಟ್ಕೊಂಡು ಅವತ್ತು ಒಂದು ಸಹಕಾರ ಸಂಘವನ್ನು ಅವರು ಪ್ರಾರಂಭ ಮಾಡಿದ್ರು. ಇವತ್ತು ಎಷ್ಟು ಬೃಹದಾಕಾರವಾಗಿ ಬೆಳೆದಿದೆ ಅಂತಂದ್ರೆ, ಈ ಸಹಕಾರ ಸಂಸ್ಥೆಗಳು ಕೊಡ್ತಕ್ಕಂಥ ಸೇವೆ ಮತ್ತು ಉತ್ಪನ್ನಗಳೇನಿದಾವಲ್ಲ, ಅವಿಲ್ದಲೆ ನಮ್ಮ ಬದುಕು ಕೂಡ ನಡೆಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ನಮ್ಮ KMF ಇದೆ. ಬೆಳಿಗ್ಗೆ ಎದ್ದು ನಾವು ಕಾಫಿ ಕುಡಿಬೇಕಂದ್ರೆ KMF ಹಾಲು ಬರಬೇಕು, ನಮ್ಮ ಜೀವನ ಪ್ರಾರಂಭ ಆಗಬೇಕು. ಆ ಮಟ್ಟದವರೆಗೆ ನಾವು ಅದನ್ನ ಸಹಕಾರ ರಂಗವನ್ನ ನಾವು ಅವಲಂಬಿಸಿದ್ದೇವೆ. ಇಫ್ಕೋ ಆದಂತ ರಾಷ್ಟ್ರ ಮಟ್ಟದ ಸಂಸ್ಥೆ, ಅಂತಾರಾಷ್ಟ್ರೀಯ ಮಟ್ಟದ ಸಂಸ್ಥೆ ನಮ್ಮ ಮುಂದಿದೆ. ಈ ದೇಶದ ರೈತರ 30% ರಸಗೊಬ್ಬರದ, ಇತ್ತೀಚೆಗೆ ಬಂದಂತ ನ್ಯಾನೋ ಗೊಬ್ಬರದ ಪರಿಚಯ ಮಾಡಿರ್ತಕ್ಕಂಥ ಒಂದು ದೊಡ್ಡ ಸಹಕಾರ ಸಂಸ್ಥೆ ಇಫ್ಕೋ. ಈ ತರ ನೂರಾರು ಸಂಸ್ಥೆಗಳು ದೇಶದಲ್ಲಿ, ರಾಜ್ಯದಲ್ಲಿ ನಡೀತಾ ಇದ್ದಾವೆ. ರಾಯಚೂರು ಕೂಡ ಈ ಸಹಕಾರ ಕ್ಷೇತ್ರದಲ್ಲಿ ಹಿಂದೆ ಬಿದ್ದಿಲ್ಲ. ಸೌಹಾರ್ದದಲ್ಲಂತೂ ಕೂಡ ಈಗಾಗಲೇ ನಮ್ ದೊಡ್ಡ ಬಸವರಾಜ್ ಹೇಳ್ದಂಗೆ 400 ಚಿಲ್ಲರ ಸಂಸ್ಥೆಗಳು ಇಡೀ ಕಲಬುರ್ಗಿ ಜಿಲ್ಲೆ, ಕಲಬುರ್ಗಿ ವಿಭಾಗದಲ್ಲಿ ಅತಿ ಹೆಚ್ಚು ಸಂಸ್ಥೆಗಳನ್ನು ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಾದ್ರು ಇದ್ರೆ ಅದು ರಾಯಚೂರಿತ್ತು. ಇತ್ತೀಚಿನ ದಿನಗಳಲ್ಲಿ ಕೊಪ್ಪಳದಲ್ಲಿ ಕೂಡ ಹೆಚ್ಚು ಕಮ್ಮಿ ಅಷ್ಟೇ ಸಂಸ್ಥೆಗಳು ಪ್ರಾರಂಭ ಆಗಿದ್ದಾವೆ. ಇವೆರಡು ಜಿಲ್ಲೆಗಳು ಅಖಂಡ ರಾಯಚೂರು ಜಿಲ್ಲೆಯನ್ನ ಸೇರಿದ್ರೆ ಹೆಚ್ಚು ಕಡಿಮೆ ಅರ್ಧ ಗುಲ್ಬರ್ಗ ಡಿವಿಷನ್ ಅಲ್ಲಿ ಏನು ಸೌಹಾರ್ದ ಸಂಘಗಳಿದಾವೆ ಅದ್ರ 50% ಕೇವಲ ಈ ಅಖಂಡ ರಾಯಚೂರು ಜಿಲ್ಲೆನಲ್ಲಿ ಇದಾವೆ. ಬಂಧುಗಳೇ, ಇದು ಈ ಒಂದು ಕ್ಷೇತ್ರಕ್ಕೆ ತಾವು ಎಷ್ಟು ಆಸಕ್ತಿ ಹೊಂದಿದ್ದೀರಿ, ಈ ಕ್ಷೇತ್ರ ಎಷ್ಟು ಜನಪ್ರಿಯಗೊಂಡಿದೆ, ಈ ಕಾಯ್ದೆ ನಮ್ಮೆಲ್ಲರಿಗೂ ಎಷ್ಟು ಹಿಡಿಸಿದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಒಂದು ಮಾದರಿಯಾಗಿದೆ ಬಂಧುಗಳೇ. ಅದಕ್ಕಾಗಿ ಈ ಕ್ಷೇತ್ರವನ್ನು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿದ್ದಕ್ಕಾಗಿ ಈ ರಾಯಚೂರು ಜಿಲ್ಲೆಯ ಜನತೆಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ಬಂಧುಗಳೇ. ಬಂಧುಗಳೇ, ಈ ಒಂದು 1959ರ ಕಾಯ್ದೆ ಬಂದಾಗ ಅಲ್ಲಿ ಕೆಲವು ಲೋಪದೋಷಗಳಿದಾವೆ. ಅಲ್ಲಿ ಸರ್ಕಾರದ ಹಸ್ತಕ್ಷೇಪ ಇದೆ, ಅಧಿಕಾರಿಗಳ ಹಸ್ತಕ್ಷೇಪ ಇದೆ. ಆ ಕಾರಣಕ್ಕೋಸ್ಕರ ಈ ಒಂದು ದೇಶದಲ್ಲಿ ಸಹಕಾರ ಚಳವಳಿ ನಾವು ನಿರೀಕ್ಷೆ ಮಾಡಿದಷ್ಟು ಬೆಳವಣಿಗೆ ಆಗಿಲ್ಲ. ಅದು ಬೆಳವಣಿಗೆ ಆಗಬೇಕು ಅನ್ನೋದಾದ್ರೆ ಈ ಕ್ಷೇತ್ರ ಸ್ವತಂತ್ರವಾಗಿ ಬೆಳಬೇಕು, ಸ್ವಾಯತ್ತತೆ ಬೇಕು, ಸ್ವಯಂ ಆಡಳಿತ ಬೇಕು ಮತ್ತು ಸ್ವಯಂ ನಿಯಂತ್ರಣ ಬೇಕು ಅಂತಕ್ಕಂಥ ಒಂದು ರೆಕಮೆಂಡೇಶನ್ ಅರ್ಧನಾರೀಶ್ವರ ಸಂಸ್ಥೆ ಮಾಡಿದಕ್ಕೆ ಯೋಚನೆ ಮಾಡಿ 90ರ ದಶಕದಲ್ಲಿ ಅನೇಕ ಹೋರಾಟಗಳು ನಡೆದವು. ಆ ಹೋರಾಟದ ಫಲವಾಗಿ ಸನ್ಮಾನ್ಯ SS ಪಾಟೀಲ್ರು, ನಿಮ್ಮ ಜಿಲ್ಲೆಯವರೇ ಆಗಿರ್ತಕ್ಕಂಥ ಸನ್ಮಾನ್ಯ ಮನೋಹರ ಮಸ್ಕಿ ಅವರು ಕೂಡ ಸಾಕಷ್ಟು ಹೋರಾಟ ಮಾಡಿದ್ರಿಂದ ಅವರ ನೇತೃತ್ವದಲ್ಲಿ ಅನೇಕ ಹೋರಾಟಗಳಾಗಿ ಈ ಸೌಹಾರ್ದ ಕಾಯ್ದೆ ಜಾರಿಗೆ ಬಂದಿದೆ. ಬಂದು 25 ವರ್ಷ ಆಗಿದ್ರು ಕೂಡ ಹಳೆ ಕಾಯ್ದೆನಲ್ಲಿ 45,000 ಸಹಕಾರಿ ಸಂಸ್ಥೆಗಳಿದ್ರೂ ಕೂಡ ಕ್ರೆಡಿಟ್ ಸೊಸೈಟಿಗಳಿರ್ತಕ್ಕಂಥದ್ದು ಕೇವಲ 6,000.
ಆದ್ರೆ ಸೌಹಾರ್ದ ಸಹಕಾರಿ ಅವರೇನು 70 ವರ್ಷದಲ್ಲಿ ಸಾಧಿಸಿರ್ತಕ್ಕಂಥ ಪ್ರಗತಿಯನ್ನ ಕೇವಲ 25 ವರ್ಷದಲ್ಲಿ ಸಾಧಿಸಿ ಇವತ್ತು 6300 ಸೊಸೈಟಿಗಳು ನೋಂದಣಿ ಆಗಿದೆ ಅಂತ ಹೇಳಲಿಕ್ಕೆ ನನಗೆ ತುಂಬಾ ಹೆಮ್ಮೆ ಆಗಿದೆ ಬಂಧುಗಳೇ. ಇದು ಕೇವಲ ನಾವು ಸಂಖ್ಯೆಯೊಂದಿಗೆ ನಾವು ಬೆಳವಣಿಗೆ ಹೊಂದಿದ್ರೆ ಸಾಕಾಗೋದಿಲ್ಲ. Q and Q, quality and quantity ಅಂತ ಹೇಳ್ತೀವಿ. ಯಾವುದೇ ವಿಷಯದಲ್ಲಿ ಬಂದಾಗ ನಾವು ಏನನ್ನಾದ್ರೂ ಖರೀದಿ ಮಾಡುವಾಗ ಅದ್ರ ಕ್ವಾಲಿಟಿನೂ ಕೂಡ ಬಹಳ ಮಹತ್ವ ಅಂತಕ್ಕಂಥದ್ದು ನಾವು ಹೇಳ್ತೀವಿ. ಯಾವ ಕಾರಣಕ್ಕಾಗಿ ಹಳೆ ಕಾಯ್ದೆ ಇದರಲ್ಲಿ ಲೋಪದೋಷಗಳಿದೆ ಅಂತಂದು ಹೇಳಿ ಸೌಹಾರ್ದ ಕಾಯ್ದೆ ಬಂತು. ಈ ಸೌಹಾರ್ದ ಕಾಯ್ದೆ ಅಷ್ಟೊಂದು ಸ್ವಾತಂತ್ರ್ಯವನ್ನು ಕೊಟ್ಟಿದ್ರು ಸಹ ನಮಗೆಲ್ಲರಿಗೂ ಕೂಡ ನಮ್ಮನ್ನೇ ನಾವೇ ನಿಯಂತ್ರಣ ಮಾಡ್ತಕ್ಕಂಥ ಕಾಯ್ದೆಯನ್ನೇ ನಮ್ಮ ಕೈಯಲ್ಲಿ ಕೊಟ್ಟಿದ್ರು ಕೂಡ ಕೆಲವೊಂದು ಸಂಸ್ಥೆಗಳು ಇಲ್ಲಿ ಕೂಡ ಲೋಪದೋಷಗಳನ್ನ ಮಾಡ್ತಾ ಇದ್ದಾವೆ. ಸ್ವಾತಂತ್ರ್ಯವನ್ನ ಸ್ವೇಚ್ಛೆಯಾಗಿ ತೆಗೆದುಕೊಂಡು ತಮಗೆ ಬೇಕಾದಂಗೆ ನಡೆಸ್ತಕ್ಕಂಥ ಸೌಹಾರ್ದ ಸಹಕಾರಿಗಳು ಕೆಲವು ಹುಟ್ಟುಕೊಂಡಿದ್ದಾವೆ. ಇದನ್ನ ನಿಯಂತ್ರಣ ಮಾಡ್ಲಿಕ್ಕೋಸ್ಕರ ಸಂಯುಕ್ತ ಸಹಕಾರಿ ಹಲವಾಗ್ಲೂ ಹಗಲಿರುಳು ನಾವು ದುಡಿತಾ ಇದ್ದೀವಿ. ತಾವು ಕೇಳಿದ್ದೀರಿ, ಇದು ಸಾರ್ವಜನಿಕ ಸಂಸ್ಥೆ. ಯಾವ್ದಾದ್ರು ಒಂದು ಸಂಸ್ಥೆ ಇವತ್ತು ರಾಯಚೂರಿನಲ್ಲೋ ಅಥವಾ ಸಿಂಧನೂರಿನಲ್ಲೋ ಉಟ್ಕೊಂತೀವಿ ಅಂತಂದ್ರೆ ಸಾರ್ವಜನಿಕರು ಆ ಆಡಳಿತ ಮಂಡಳಿಯವರ ಮೇಲೆ ನಂಬಿಕೆ ಇಟ್ಟು ಅಲ್ಲಿ ಡಿಪಾಸಿಟ್ ಇಡ್ತಾರೆ, ಶೇರ್ ರೂಪದಲ್ಲಿ ಹಣ ಹಾಕ್ತಾರೆ, ಮತ್ಯಾವುದೋ ರೂಪದಲ್ಲಿ ಅಲ್ಲಿಗೆ ಸಹಾಯ ಮಾಡ್ತಾರೆ. ಆದ್ರೆ ಅದನ್ನ ತೆಗೆದುಕೊಂಡಿರ್ತಕ್ಕಂಥ ಆಡಳಿತ ಮಂಡಳಿಯಾದ ನಾವು ಪ್ರಾಮಾಣಿಕವಾಗಿ ಅದನ್ನ ಸದ್ವಿನಿಯೋಗ ಮಾಡದೆ ಯಾವ ಬೈಲಾದಲ್ಲಿ ಏನೇನು ಮಾಡ್ತೀವಿ ನಾವು ಈ ಹಣದಿಂದ ಅಂತ ಏನು ನಾವು ಡಿಕ್ಲೇರ್ ಮಾಡಿರ್ತೀವಿ, ಅದಕ್ಕೆ ವ್ಯತಿರಿಕ್ತವಾದ ವ್ಯವಹಾರಗಳನ್ನ ಮಾಡಿ ವಂಚನೆ ಮಾಡ್ತಕ್ಕಂಥ ಕೆಲವರು ಕೂಡ ನಾವಿದ್ದೀವಿ. ನಾವು ಇವತ್ತು ಅದನ್ನ ಆತ್ಮಾವಲೋಕನ ಮಾಡ್ತಕ್ಕಂಥ ಸಂದರ್ಭ ಬಂದಿದೆ ಬಂಧುಗಳೇ. ಅನೇಕ ಬ್ಯಾಂಕುಗಳು ಇವತ್ತು ನೋಡಿದಿರಿ, ಸಹಕಾರಿ ಬ್ಯಾಂಕುಗಳು, ಗುರು ರಾಘವೇಂದ್ರ ಬ್ಯಾಂಕ್ ಅಂತ ಸುಮಾರು 5-6 ಸಾವಿರ ಕೋಟಿ ಡಿಪಾಸಿಟ್ ಹೊಂದಿರತಕ್ಕಂಥ ಸಂಸ್ಥೆ ಫೇಲ್ ಆಯ್ತು. ಅನೇಕ ಗೋಕಾಕದಲ್ಲಿ ಮೊನ್ನೆ ಒಂದು ಬ್ಯಾಂಕ್ ಇದಾಯ್ತು. ಅನೇಕ ಬ್ಯಾಂಕುಗಳು ಫೇಲ್ ಆದಾಗ ಸಾರ್ವಜನಿಕರ ವಿಶ್ವಾಸ ಈ ಸಹಕಾರ ಕ್ಷೇತ್ರದ ಮೇಲೆ ಕಡಿಮೆ ಆಗುತ್ತೆ ಬಂಧುಗಳೇ. ಅಂತ ಸಂದರ್ಭದಲ್ಲಿ ಇಷ್ಟೊಂದು ನೂರಾರು ವರ್ಷಗಳ ಕಾಲ ಹೊಡೆದಾಡಿ ಬಂದಿರತಕ್ಕಂತ ಈ ಕ್ಷೇತ್ರ ನಸಿ ಹೋಗ್ತಕ್ಕಂತ ಮಟ್ಟಕ್ಕೂ ಬರೋ ಸಾಧ್ಯತೆ ಇದೆ. ಯಾರೋ ಒಂದೆರಡು ಜನ ಮಾಡ್ತಕ್ಕಂಥದ್ದು ಇದನ್ನ. 100 ಸಂಸ್ಥೆಗಳು ಚೆನ್ನಾಗಿರ್ತವೆ, ಯಾವುದೋ ಒಂದೆರಡು ಸಂಸ್ಥೆಗಳು ಮಾಡೋದ್ರಿಂದ 100 ಸಂಸ್ಥೆಗಳ ಧ್ಯೇಯೋದ್ದೇಶ, 100 ಸಂಸ್ಥೆಗಳ ಒಂದು ತಪಸ್ಸಿನ ಫಲ ಏನಿದೆಯಲ್ಲ ಅದೆಲ್ಲ ನಿಷ್ಕ್ರಿಯಗೊಳ್ತಕ್ಕಂಥ ವ್ಯವಸ್ಥೆ ನಮಗೆ ಬೇಕಾ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ಸೌಹಾರ್ದಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಕೆಲವು ಸಂಸ್ಥೆಗಳು ಸ್ವೇಚ್ಛೆಯಾಗಿ ನಮ್ಮ ವೈಯಕ್ತಿಕ ವ್ಯವಹಾರವನ್ನ ಒಂದು ಸಂಸ್ಥೆಯ ರೂಪ ಕೊಟ್ಟು ಆ ಸಂಸ್ಥೆಯ ಮೂಲಕ ವ್ಯವಹಾರ ಮಾಡ್ತಕ್ಕಂಥ ಕೆಲವರು ನಾವು ಇದ್ದೇವೆ. ನಾವು ಆತ್ಮಾವಲೋಕನ ಮಾಡ್ಬೇಕು. ನಮಗೆ ಕೊಡ್ತಕ್ಕ ನಾವು 2 ರೂಪಾಯಿನೋ 3 ರೂಪಾಯಿನೋ ಬಡ್ಡಿ ಕೊಡ್ತಕ್ಕಂಥದ್ದನ್ನ ಸೌಹಾರ್ದ ಬೋರ್ಡ್ ಹಾಕೊಂಡು ಒಳಗೊಂದ್ ರೇಟು ಹೊರಗೊಂದ್ ರೇಟು ಕೊಡ್ತಕ್ಕಂಥ ಸಂಸ್ಥೆಗಳು ಉಳಿಬಾರ್ದು ಬಂಧುಗಳೇ. ಅವ್ರು ಬೇಕಾದ್ರೆ ಸ್ವಂತ ಬಡ್ಡಿ ವ್ಯವಹಾರ ಮಾಡ್ಕೊಳ್ಳಿ, ಅಂತ ಸಂಸ್ಥೆಗಳು ಮತ್ತೆ ಬರಬಾರ್ದು.
ನಿರ್ದೇಶಕರು ಮತ್ತು ಅವರ ಸಂಬಂಧಿಕರೇ ಇದ್ದು ಬಂದ ವರ್ಕಿಂಗ್ ಕ್ಯಾಪಿಟಲ್ ಎಲ್ಲದನ್ನು ಕೂಡ ಸಾಲ ರೂಪದಲ್ಲಿ ತೆಗೆದುಕೊಂಡು ಮತ್ತೆ ಸಾರ್ವಜನಿಕರು ಅವರು ಡಿಪಾಸಿಟ್ ಕೇಳಿದಾಗ ವಂಚನೆ ಮಾಡ್ತಕ್ಕಂಥ ಸಂಸ್ಥೆಗಳಿದಾವೆ. ಅಂತ ಸಂಸ್ಥೆಗಳಿಗೂ ನಮಗೆ ಬೇಕಾಗಿಲ್ಲ. ಇವತ್ತು ಕಾಯ್ದೆ ಬಹಳ ಸ್ಟ್ರಿಕ್ಟ್ ಆಗಿದೆ. ಮೊನ್ನೆ ಸನ್ಮಾನ್ಯ ಸಹಕಾರ ಸಚಿವರಾಗಿರ್ತಕ್ಕಂಥ ರಾಜಣ್ಣನವರ ನೇತೃತ್ವದಲ್ಲಿ ಅನೇಕ ಯೋಜನೆಗಳು ನಡೆಸಿದ್ರು. ಈ ಸೌಹಾರ್ದ ಸಂಘಗಳಲ್ಲಿ ದಾರಿ ಬಿಟ್ಟು ಹೋಗ್ತಕ್ಕಂಥ ಸಹಕಾರಿಗಳನ್ನ ಹೇಗೆ ನಿಭಾಯಿಸಬೇಕು, ನೀವು ಹೇಗೆ ನಿಭಾಯಿಸ್ತೀರಿ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ರು. ಯಾತಕ್ಕೆ ಬೇಕು ಈ ಸೌಹಾರ್ದ ಕಾಯ್ದೆ? ಅನೇಕ ಜನರಿಗೆ ಮೋಸ ಮಾಡ್ಲಿಕ್ಕೆ ನಾವೇನು ಉತ್ತರ ಕೊಡೋಣ ಸರ್ಕಾರದಿಂದ ಅಂತ ಕೇಳಿದ್ದು. ಖಂಡಿತವಾಗ್ಲೂ ಅವ್ರಿಗೆ ನಿಜವಾದ ಕಳಕಳಿ ಏನಿತ್ತು ಈ ಕ್ಷೇತ್ರದ ಮೇಲೆ ಇದನ್ನ ಬೆಳೆಸ್ಬೇಕನ್ನೋ ಉದ್ದೇಶದಿಂದ ಆ ಪ್ರಶ್ನೆ ಕೇಳಿದ್ರು. ಅದಕ್ಕೆ ನಾವೆಲ್ಲರೂ ಹೇಳಿದ್ದೇವೆ, ಇಲ್ಲ, ಈ ಸೌಹಾರ್ದ ಬೇರೆ ಬೇರೆ ಕ್ಷೇತ್ರದಲ್ಲಿರುವಂತೆ ಇಲ್ಲೂ ಕೂಡ ಕೆಲವರು ಅಪ್ರಾಮಾಣಿಕರಿದ್ದಾರೆ. ಮುಂದೆ ಅವರನ್ನ ಹುಟ್ಟದಾಗೆ ಬೆಳೆದಾಗೆ ನಾವು ನಿಯಂತ್ರಣ ಮಾಡ್ತೀವಿ ಅಂತಕ್ಕಂಥ ಅಶ್ಯೂರೆನ್ಸ್ ಅನ್ನ ನಾವು ಅವ್ರಿಗೆ ಕೊಟ್ಟಿದ್ದೇವೆ. ಕಾನೂನು ನಮ್ಗೆ ಅಧಿಕಾರ ಕೊಟ್ಟಿದೆ, ನಾವು ನಿಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ. ಯಾಕಂದ್ರೆ ಇನ್ನೊಬ್ಬರ ವ್ಯವಹಾರದಲ್ಲಿ ನಾವು ಹೋಗಿ ತುರುಕಿ ಹಾಕ್ಬಾರ್ದು, ನಾವು ಕೈ ಹಾಕ್ಬಾರ್ದು, ಅವ್ರು ಚೆನ್ನಾಗಿ ನಡೀತಾರೆ ಅಂತಕ್ಕಂಥ ಭಾವನೆ ಇದೆ. ಸಣ್ಣ ಪುಟ್ಟ ತಪ್ಪುಗಳಾದಾಗ ಅದನ್ನು ತಿದ್ದಲಿಕ್ಕೆ ಸಂಯುಕ್ತ ಸಹಕಾರಿ ಇದೆ. ಅದೇ ಉದ್ದೇಶನೇ ಬೇರೆ ಇಟ್ಕೊಂಡು ಸ್ವಯಂ ಕೆಲವೇ ಕೆಲವು ವ್ಯಕ್ತಿಗಳ ಕೈಯಲ್ಲಿ ಅದು ನಿಯಂತ್ರಣ ಪಡೆದು ಆ ಹಣವನ್ನ ಸಾರ್ವಜನಿಕ ಹಂಚದೆ ತಾವೇ ಏನ್ ಮಾಡ್ತಾರೆ ಅಂತ ಸಂಸ್ಥೆಗಳೇನಿದ್ರೆ ಖಂಡಿತವಾಗ್ಲೂ ಅವಕ್ಕೆ ಮೂಗುದಾರ ಹಾಕೋ ಕಾಲ ಬಂದಿದೆ. ಅಂತಕ್ಕಾಗಿ ಸಂಯುಕ್ತ ಸಹಕಾರಿ ಪ್ರಯತ್ನ ಪಡ್ತಾ ಇದೆ. ಪ್ರಾಮಾಣಿಕವಾಗಿ ಯಾರು ಸಾಮಾಜಿಕ ಕಳಕಳಿ ಇದೆ, ಸಮಾಜದಲ್ಲಿರ್ತಕ್ಕಂಥ ಅನೇಕ ಬಡವರ್ಗದ ಜನರಿಗೆ ಈಗಲೂ ಕೂಡ ಮೀಟರ್ ಬಡ್ಡಿ ದರದಲ್ಲಿ ಬಡ್ಡಿ ತಗೊಳ್ತಕ್ಕಂಥ ಅವಶ್ಯಕತೆ, ಅಂತವ್ರನ್ನ ಹುಡುಕ್ಬೇಕಾಗಿದೆ. ಮನೆ ಮನೆಗೆ ಕೂಲಿ ಕಾರ್ಮಿಕರ ಜೊತೆ ಹೋಗ್ಬೇಕಾಗಿದೆ. ನಾವು ಇವತ್ತು ಗಾಡಿನಲ್ಲಿ ತರಕಾರಿ ಮಾಡೋವ್ರ ಹತ್ರ ಹೋಗ್ಬೇಕಾಗಿದೆ. ಯಾರಿಗೆ ಹಣದ ಅವಶ್ಯಕತೆ ಇದೆ, ಸಣ್ಣ ಸಣ್ಣ ಪ್ರಮಾಣದ ಜನರಿಗೆ ನಾವು ಸಹಾಯ ಮಾಡಿದ್ರೆ ಅದು ನಮ್ಮ ಸೌಹಾರ್ದ ಚಳುವಳಿಯ ಉದ್ದೇಶವನ್ನ ಈಡೇರಿಸಿದಂಗೆ ಆಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ಕೂಡ ಸೌಹಾರ್ದ ಸಹಕಾರಿ ಬೆಳೆದಿದ್ರು ಕೂಡ ಕೇವಲ ನಗರ ಪ್ರದೇಶದಲ್ಲಿ ಅದರ ಸಂಖ್ಯೆ ಜಾಸ್ತಿ ಇದೆ, ಗ್ರಾಮೀಣ ಮಟ್ಟದಲ್ಲಿ ಇನ್ನೂ ಮುಟ್ಟಿಲ್ಲ. ಸಾಲವನ್ನು ಅಲ್ಲಿರ್ತಕ್ಕಂಥ ಜನರಿಗೂ ಕೊಟ್ಟಿದ್ರೆ ಒಂದೆಲ್ಲ ಒಂದು ಆಕ್ಟಿವಿಟಿ ಮಾಡಿ ಸಮಾಜದ ಮುಖ್ಯವಾಹಿನಿಗೆ ಅವರು ಬರ್ಲಿಕ್ಕೆ ಕಾರಣಕರ್ತರಾಗಿರ್ತಾರೆ. ಈ ಜಾತಿ ವ್ಯವಸ್ಥೆಯನ್ನ ಮೀರಿ, ಆರ್ಥಿಕ ಒಂದು ಅಸಮಾನತೆಯನ್ನ ಮೀರಿ ಇವತ್ತು ಸಮಾಜ ನಿಲ್ಬೇಕಂದ್ರೆ ಈ ಸಹಕಾರ ಚಳುವಳಿಯನ್ನ ಅದರ ಯಾವ ಉದ್ದೇಶ ಇದೆಯೋ ಆ ಉದ್ದೇಶಕ್ಕೆ ಪೂರಕವಾಗಿ ನಾವು ನಡ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಅದು ನಮಗೆ ಸಹಕಾರ ಆಗುತ್ತೆ ಬಂಧುಗಳೇ. ಇಂಥ ಒಂದು ಸದುದ್ದೇಶವನ್ನು ಹೊಂದಿರತಕ್ಕಂಥ 100ಕ್ಕೆ 95ರಿಂದ 98% ಸೌಹಾರ್ದ ಸಹಕಾರಿಗಳು ತಾವಿಲ್ಲಿ ಕೂತ್ಕೊಂಡಿದ್ದೀರಿ. ತಾವೆಲ್ಲರೂ ಪ್ರತಿಜ್ಞೆ ಮಾಡಿ, ಯಾವ್ದಾದ್ರೂ ಒಂದು ಆ ತರದ ಸಂಸ್ಥೆ ಜನರಿಗೆ ವಂಚನೆ ಮಾಡುವಂತ ಸಂಸ್ಥೆ ಬಂದ್ರೆ ಅದನ್ನ ತಕ್ಷಣವೇ ತಿಳಿಸೋ ವ್ಯವಸ್ಥೆ ಮಾಡಿ. ನಾವು ಕೂಡ ಇನ್ಸ್ಪೆಕ್ಷನ್, ನಿಮ್ಮ ಆಡಿಟ್ ರಿಪೋರ್ಟ್ ಅನ್ನ ಎಲ್ಲ ರಿವ್ಯೂ ಮಾಡಿ ಅದರಲ್ಲಿ ನಿಮ್ಮ ಹೆಲ್ತ್ ಗೊತ್ತಾಗುತ್ತೆ, ಯಾವ ಸಂಸ್ಥೆ ಏನ್ ಮಾಡ್ತಿದೆ ಅಂತಕ್ಕಂಥದ್ದು ತಕ್ಕ ಮಟ್ಟಿಗಾದ್ರೂ ಕೂಡ ಅದರ ಆರೋಗ್ಯವನ್ನ ನಾವು ಪರೀಕ್ಷೆ ಮಾಡಿ ಅವ್ರ ಮೇಲೆ ಕ್ರಮ ತಗೊಳಕ್ ಮುಂದಾಗಿದ್ದೀವಿ. ಸಮಾಜದಲ್ಲಿರ್ತಕ್ಕಂಥ ಇಂಥ ಸಂಸ್ಥೆಗಳನ್ನ ನಾವು ತೊಡೆದಾಕ್ಬೇಕಾಗಿದೆ ಅಂತಕ್ಕಂಥದ್ದನ್ನ ಒತ್ತಿ ಹೇಳ್ತೇನೆ ಬಂಧುಗಳೇ.
ಪ್ರಮುಖವಾಗಿ ಒಂದೆರಡು ಅಂಶಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾವುದೇ ಒಂದು ಸಹಕಾರ ಸಂಸ್ಥೆ, ಸಣ್ಣ ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ಮಾಡ್ತಾ ಇದ್ದೀನಿ ಸರ್. ದೊಡ್ಡ ಸಂಸ್ಥೆಗಳು ಬಹಳ ಚೆನ್ನಾಗಿ ಮಾಡ್ತಾ ಇರೋ ಬಗ್ಗೆ ನನಗೆ ಈ ಮಾತಲ್ಲ. ಸಣ್ಣ ಪ್ರಮಾಣದಲ್ಲಿ ಬೆಳೀತಿರ್ತಕ್ಕಂಥ ಸಂಸ್ಥೆಗಳು ಇವತ್ತು ನೀವು 10 ಲಕ್ಷ ಒಂದು ವರ್ಕಿಂಗ್ ಕ್ಯಾಪಿಟಲ್ ಇತ್ತಂದ್ರೆ 10 ಲಕ್ಷನೂ ಸಾಲ ಕೊಡಬೇಡ್ರಿ, ಅದಕ್ಕೆ ಕೇವಲ ಒಂದು 70%, ಆಜುಬಾಜು 1-2% ಸಾಲ ಕೊಡಿ, 20% ಇನ್ವೆಸ್ಟ್ ಮಾಡಬೇಡಿ. ಯಾಕಂದ್ರೆ ನಮಗೆ ಬಂದಿರತಕ್ಕಂಥ ಡಿಪಾಸಿಟ್ ಫಿಕ್ಸೆಡ್ ಡಿಪಾಸಿಟ್ ಅದು.
ಈಗಾಗಲೇ ಹೇಳಿದಂತೆ ಒಂದು ಸಂಭ್ರಮ ಸಡಗರದಿಂದ ನಮ್ಮ ಕರ್ನಾಟಕ ರಾಜ್ಯದ ಸಂಯುಕ್ತ ಸಹಕಾರಿಗಳು ಈ ಒಂದು 25 ವರ್ಷದ ಬೆಳ್ಳಿ ಹಬ್ಬದ ಆಚರಣೆಯ ಸಂದರ್ಭದಲ್ಲಿ ವಿಶೇಷವಾದಂತಹ ವರ್ಷಾಚರಣೆಯ ಕಾರ್ಯಕ್ರಮವನ್ನು ರೂಪಿಸಿ ಅದನ್ನು ಮಾಸಾಚರಣೆಯ ಕಾರ್ಯಕ್ರಮ ಅಂತೇಳಿ ಇಡೀ ರಾಜ್ಯಾದ್ಯಂತ ಒಂದು ಸೌಹಾರ್ದದ ಸಹಕಾರದ ಕಾರ್ಯಕ್ರಮವನ್ನು ರೂಪಿಸಿಕೊಂಡಿದ್ದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ಸಿಂಧನೂರಿನಲ್ಲಿ ರಾಯಚೂರು ಜಿಲ್ಲಾ ಮಟ್ಟದ ಈ ಒಂದು ಸೌಹಾರ್ದದ ಒಂದು ಸಂಭ್ರಮ ಸೌರಭ ಇವತ್ತು ಎಲ್ಲರ ಸಹಭಾಗಿತ್ವದಿಂದ ಸುಮಾರು 4 ದಿನಗಳ ಕಾಲ, ಅಂದರೆ 9ನೇ ತಾರೀಕು, 10ನೇ ತಾರೀಕು, 11ನೇ ತಾರೀಕು ಮತ್ತು ಇವತ್ತು 12ನೇ ತಾರೀಕು ಅಂತ ಈ ಥರದ 4 ದಿನಗಳ ಕಾರ್ಯಕ್ರಮವನ್ನು ನಾವಿಲ್ಲಿ ಪ್ರಮುಖವಾಗಿ ಆಯೋಜಿಸಿಕೊಂಡು ಇವತ್ತು ಅದನ್ನು ಅರ್ಥಗರ್ಭಿತವಾದಂಥ ಸಂದೇಶವನ್ನು ವೇದಿಕೆ ಮುಖಾಂತರ ನಮ್ಮ ಕಾರ್ಯಚಟುವಟಿಕೆಗಳ ಮೂಲಕ ಇವತ್ತು ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ವರ್ಗದ ಒಂದು ಜನರಿಗೆ ಎಲ್ಲರಿಗೂ ಮುಟ್ಟಿಸಿ ಇದನ್ನು ಸೌಹಾರ್ದ ಅಂತಂದರೆ ಕೇವಲ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಸಹಕಾರಿ ಸಂಘಕ್ಕೆ ಮಾತ್ರ ಅಲ್ಲ, ಇದು ಸಾರ್ವತ್ರಿಕವಾದದ್ದು ಎಂಬ ಒಂದು ಸಂದೇಶವನ್ನು ನೀಡ್ತಕ್ಕಂಥ, ಬಿತ್ತತಕ್ಕಂಥ ಒಂದು ಕಾಯಕದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರ ಸಮ್ಮುಖದಿಂದ ನಾವಿವತ್ತು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಜೋಡಿಸಿದ್ದಂತೆ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾನು ಹಾಗೇನೆ ಇವತ್ತು ನನಗೆ ತಿಳಿದ ಮಟ್ಟಿಗೆ, ಎಲ್ಲರಿಗೂ ತಿಳಿದ ಮಟ್ಟಿಗೆ ಇವತ್ತು ನಾವು ಅಂತಾರಾಷ್ಟ್ರೀಯ ಸೌಹಾರ್ದದ ದಿನಾಚರಣೆ ಅಂತೇಳಿ ಇವತ್ತು ಆಚರಣೆ ಮಾಡ್ತಕ್ಕಂಥ ವರ್ಷನೂ ಇದೆ ಅಂತೇಳಿ ನನಗೆ ಅನಿಸ್ತಾ ಇದೆ. ಅಂದರೆ 25 ವರ್ಷದ ತುಂಬಿರ್ತಕ್ಕಂಥ ಈ ಒಂದು ಸಡಗರದಲ್ಲಿ ಈ ವರ್ಷವನ್ನು ಅಂತಾರಾಷ್ಟ್ರೀಯ ಒಂದು ಸೌಹಾರ್ದದ ವರ್ಷ ಅಂತೇಳಿ ಆಚರಣೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಕರ್ನಾಟಕದಲ್ಲಿ ನಡೀತಾ ಇದೆ.
ಈಗ ವಿಪಕ್ಷ ರಾಜಕೀಯ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ನಡೀತಾ ಇರುವಂತ ಈ ಪೂರ್ವಭಾವಿ ಸಭೆಯಲ್ಲಿ ಒಟ್ಟಾರೆ ಸಿಟಿ ಹಾಗೂ ಸರ್ಕಾರಿ ಜಾಗಗಳು ಹಾಗೂ ಶಾಲೆಗಳು, ಮಂದಿರಗಳು ಹಾಗೂ ಸರ್ಕಾರಿ ಆಸ್ತಿ ಪಾಸ್ತಿಗಳು ಪುರಾತತ್ವ ಇಲಾಖೆ ಏನು ಕ್ರಮ ವಶಪಡಿಸಿಕೊಂಡಿದೆ, ಅದನ್ನ ಕೂಡಲೇ ರದ್ದು ಮಾಡಿ ರಾಜ್ಯ ಸರ್ಕಾರ ಆಂಧ್ರ ಮಾದರಿಯಲ್ಲಿ ಒಂದು.
ಹೀಗಾಗಿ ಒಟ್ಟಾರೆಯಾದ ಕಾರ್ಯಕ್ರಮವನ್ನು ವರ್ಷಾಚರಣೆ ಮಾಡಿ ಇವತ್ತು ಸೌಹಾರ್ದ ಸಹಕಾರವನ್ನು ವಿಸ್ತೃತಗೊಳಿಸ್ತಕ್ಕಂಥ ಕೆಲಸದಲ್ಲಿ ಇವತ್ತು ನಮ್ಮ ವ್ಯವಸ್ಥೆ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಇಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀನು ಸಹಕಾರಿಯಾಗಿರು, ಸಹಕಾರವೇ ಸತ್ಯ, ಸೌಹಾರ್ದವೇ ನಿತ್ಯ ಅಂತೇಳಿ ನಾವು ಈ ಒಂದು ನಾಣ್ಣುಡಿಯನ್ನು ನೆನಪಿನಲ್ಲಿ ಇಟ್ಟುಕೊಂಡು ಆ ದಿಶೆಯಲ್ಲಿ ನಡೀತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಈಗಾಗಲೇ ಹೇಳಿದಂತೆ ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇವರೆಲ್ಲರೂ ಸೇರಿ ಈ ಒಂದು ವ್ಯವಸ್ಥೆಯನ್ನು ಬಲಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ತಮ್ಮ ಸೇವೆಯನ್ನ ಇವತ್ತು ಬಹಳ ಅತ್ಯುತ್ತಮವಾಗಿ ರೂಪಿಸಿಕೊಂಡು ಜಿಲ್ಲೆಯಲ್ಲಿ ಇರತಕ್ಕಂಥ ನಮ್ಮ ಒಕ್ಕೂಟಗಳನ್ನು ಮತ್ತು ತಾಲೂಕಿನಲ್ಲಿ ಇರತಕ್ಕಂಥ ಎಲ್ಲ ಸೌಹಾರ್ದದ ಸಹಕಾರಿ ಸಂಘಗಳನ್ನ ಪುನಶ್ಚೇತನಗೊಳಿಸಿ ಅವರಲ್ಲಿ ಇವತ್ತು ಒಂದು ರೀತಿಯಿಂದ ಜಾಗೃತಿ ಮೂಡಿಸತಕ್ಕಂಥದ್ದು, ತಿಳುವಳಿಕೆ ನೀಡ್ತಕ್ಕಂಥದ್ದು, ಈ ಥರದ ಹತ್ತಾರು ಹಲವಾರು ಕಾರ್ಯಕ್ರಮಗಳನ್ನ ಜೋಡಿಸಿಕೊಂಡು ಒಂದು ಉತ್ತಮವಾದಂಥ ವಾತಾವರಣ ದೇಶದಲ್ಲಿ ಜೊತೆಗೆ ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಗುರಿಯೊಂದಿಗೆ ಒಂದು ನಡೆಯನ್ನು ನೀಡ್ತಾ ಇದ್ದಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೆ ನಾವೆಲ್ಲರೂ ಗಮನಿಸಬೇಕು, ಕರ್ನಾಟಕ ರಾಜ್ಯದಲ್ಲಿ ಒಂದು ಆರ್ಥಿಕ ಬೆಳವಣಿಗೆಗೆ, ಒಂದು ಇನ್ನಿತರ ಎಲ್ಲ ಕೊಡುಗೆಗೆ ಸೌಹಾರ್ದದ ಸಹಕಾರದ ಒಂದು ಕೊಡುಗೆ ಬಹಳ ಪ್ರಮುಖವಾದದ್ದು ಮತ್ತು ಪ್ರಬಲವಾಗಿ ಕೊಡುಗೆಯನ್ನು ಸಹಕಾರ ಕೊಟ್ಟಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೊತೆಗೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 6,800 ಸೌಹಾರ್ದದ ಸಂಘಗಳು ಇವತ್ತು ಈ ಒಂದು ಸೌಹಾರ್ದದ ವ್ಯವಸ್ಥೆಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾವೆ. ಒಕ್ಕೂಟದ ವ್ಯವಸ್ಥೆ ಇದೆ. ಸುಮಾರು ನನಗೆ ತಿಳಿದ ಮಟ್ಟಿಗೆ ಕರ್ನಾಟಕ ರಾಜ್ಯದಲ್ಲಿ 1 ಲಕ್ಷ ಅಧಿಕ ಇವತ್ತು ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಟ್ಟು ಅವರಲ್ಲಿ ಒಂಥರ ಸ್ವಾವಲಂಬನೆಯ ಬದುಕನ್ನು ನಿರ್ಮಾಣ ಮಾಡಿಕೊಡ್ಲಿಕ್ಕೆ ಇವತ್ತು ಸೌಹಾರ್ದದ ಒಕ್ಕೂಟ ವ್ಯವಸ್ಥೆ ಇವತ್ತು ಸದೃಢವಾದಂಥ ಹೆಜ್ಜೆಯನ್ನು ಇಟ್ಟಿದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿಯೂ ಸಹಿತ ಇದುವರೆಗೂ ಸಹಿತ ನಮಗೆ 413 ಸೌಹಾರ್ದ ಸಂಘಗಳು ಇವತ್ತು ಜಿಲ್ಲೆಯಲ್ಲಿ ಇರತಕ್ಕಂಥದ್ದು ಮತ್ತು ಇನ್ನೂ 25 ಸೊಸೈಟಿಗಳು ಸಹಿತ ಸೌಹಾರ್ದದ ಆ್ಯಕ್ಟಿಗೆ ಒಳಪಟ್ಟು ನೋಂದಣಿ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಅವು ಇದ್ದಾವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಸಹಿತ ಇವತ್ತು ನೂರಾರು ಸಾವಿರಾರು ಕೋಟಿ ಇವತ್ತು ಸೌಹಾರ್ದದ ಮೂಲಕ ಒಂದು ಆರ್ಥಿಕ ಪ್ರಗತಿಯ ಒಂದು ಚಿಂತನೆಯ ಹಿನ್ನೆಲೆಯಲ್ಲಿ ಇವತ್ತು ತಮ್ಮದೇ ಆದಂಥ ಕೊಡುಗೆಯನ್ನು ನಮ್ಮ ರಾಯಚೂರು ಜಿಲ್ಲೆಯ ಎಲ್ಲ ಸೌಹಾರ್ದಗಳು ಇವತ್ತು ಪ್ರಮುಖವಾಗಿ ಕೆಲಸ ಕಾರ್ಯವನ್ನು ಮಾಡುವುದರ ಜೊತೆಗೆ ಸುಮಾರು ನನಗೆ ತಿಳಿದ ಮಟ್ಟಿಗೆ ಜಿಲ್ಲೆಯಲ್ಲಿ 8,000 ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಟ್ಟಂಥ ಹೆಗ್ಗಳಿಕೆ ನಮ್ಮ ರಾಯಚೂರು ಜಿಲ್ಲೆಯದಂತೆ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾಗೇನೆ ಸಹಿತ ಕರ್ನಾಟಕದ ಸೌಹಾರ್ದದ ಒಕ್ಕೂಟಕ್ಕೆ ಇವತ್ತು ವಂತಿಗೆ ನೀಡ್ತಕ್ಕಂಥದ್ದು ಮತ್ತು ಶಿಕ್ಷಣ ನಿಧಿಯನ್ನು ನೀಡ್ತಕ್ಕಂಥದ್ದು ಪ್ರಮುಖವಾದಂಥ ಒಂದು ಜಿಲ್ಲೆ ಯಾವುದಾದ್ರೂ ರಾಜ್ಯದಲ್ಲಿ ಇದ್ರೆ ಅದು ನಮ್ಮ ರಾಯಚೂರು ಜಿಲ್ಲೆ ಅಂತೇಳಿ ನೀವೆಲ್ಲರೂ ಎದೆ ತಟ್ಟಿಕೊಂಡು ಹೇಳ್ತಕ್ಕಂಥ ಹಂತದಲ್ಲಿ ನಾವಿದ್ದೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಜೊತೆಗೆ ನಾವೆಲ್ಲರೂ ಗಮನಿಸಬೇಕು, ಇವತ್ತು ಸೌಹಾರ್ದಗಳು, ಸಂಘಗಳು, ಸೊಸೈಟಿಗಳು, ಸಹಕಾರ ವ್ಯವಸ್ಥೆಗಳು ಇವು ಕೇವಲ ವ್ಯಾಪಾರ ವಹಿವಾರ ಬಂಡವಾಳ ಅಭಿವೃದ್ಧಿಗೆ ಮಾತ್ರ ಒಂದು ಸ್ಥಾಪಿತವಾದಂಥ ವ್ಯವಸ್ಥೆ ಇರತಕ್ಕಂಥ ಒಂದು ವ್ಯವಸ್ಥೆ ಆದರೂ ಸಹಿತ ಇತ್ತೀಚೆಗೆ ಆ ಒಂದು ವ್ಯವಸ್ಥೆ ಬದಲಾಗಿ ಅದೊಂಥರ ಸಾರ್ವಜನಿಕ ಮತ್ತು ಸಾರ್ವತ್ರಿಕವಾದಂಥ ವ್ಯವಸ್ಥೆಗೆ ನಮ್ಮ ಸೌಹಾರ್ದ ವ್ಯವಸ್ಥೆ ಇದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಬಂಡವಾಳದ ಹೂಡಿಕೆ ಮತ್ತು ಬಳಕೆಯ ಜೊತೆಗೆ ಸಾಮಾಜಿಕ ಜವಾಬ್ದಾರಿಯ ಪ್ರಮುಖ ಕರ್ತವ್ಯ ಇವತ್ತು ನಮ್ಮ ಸೌಹಾರ್ದದ ಸಂಘಗಳಿಗಿದೆ ಅಂತ ಈ ಸಂದರ್ಭ ಹೇಳ್ತಾ, ಹಲವಾರು ಸಾಮಾಜಿಕ ಕಾರ್ಯಗಳನ್ನ, ಶೈಕ್ಷಣಿಕ ಕಾರ್ಯಗಳನ್ನ, ಧಾರ್ಮಿಕ ಕಾರ್ಯಗಳನ್ನ ಇವತ್ತು ಸಮಾಜಮುಖಿಯಾಗಿ ಇವತ್ತು ಕೆಲಸ ಕಾರ್ಯಗಳನ್ನ ನೀಡ್ತಾ ಸಮಾಜದಲ್ಲಿ ಅವರನ್ನು ಸಹಿತ ಮೇಲೆ ತರ್ತಕ್ಕಂಥ ಪ್ರಮುಖವಾದಂಥ ಜವಾಬ್ದಾರಿ ಇವತ್ತು ನಮ್ಮ ಸೌಹಾರ್ದ ಸಹಕಾರದ ಮೂಲಕ ಅಂದ್ರೆ ರಾಜ್ಯದ ವತಿಯಿಂದ ನಡೀತಾ ಇದೆ ಅಂತ ನಾನು ಇಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಒಂದೆರಡು ಉದಾಹರಣೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. 2019-20ರಲ್ಲಿ ಜಗತ್ತಿಗೆ ಬಂದಂಥ ಮಹಾಮಾರಿ ಕೊರೋನಾ ಮತ್ತು ದೇಶದಲ್ಲಿ ಬಂದಂಥ ಕೊರೋನಾ ಸಂದರ್ಭದಲ್ಲಿ ನಮ್ಮ ಸೌಹಾರ್ದದ ಕೊಡುಗೆ ಎಷ್ಟಿದೆ ಅಂತ ಹೇಳಿದ್ರೆ ಸಹಿತ ನಮಗೆ ಶಕ್ತಿ ಸಾಲ್ತಾ ಇಲ್ಲ. ಅಂದ್ರೆ ಅಷ್ಟು ಜನಪರವಾದಂಥ ಕೆಲಸಗಳನ್ನ ಆ ಒಂದು ಸಂದರ್ಭದಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿಗಳನ್ನ ಆವತ್ತಿನ ಸಂದರ್ಭದಲ್ಲಿ ಸಮಾಜ ಸೇವೆಗೆ ಮುಡಿಪಾಗಿಟ್ಟು ತಮ್ಮ ಸೇವೆಯನ್ನ ಸಲ್ಲಿಸಿದಂಥ ವ್ಯವಸ್ಥೆ ಅಂದ್ರೆ ಅದು ನಮ್ಮ ಸೌಹಾರ್ದದ ವ್ಯವಸ್ಥೆ ಅಂತ ನಾನು ಈ ಸಂದರ್ಭದಲ್ಲಿ ಇಲ್ಲಿ ನೆನೆಸಿಕೊಳ್ಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದೇ ರೀತಿ ಇವತ್ತು ನಮ್ಮ ರಾಯಚೂರು ಜಿಲ್ಲೆಯ ಆವತ್ತಿನ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೆ ವಿರೂಪಾಕ್ಷಪ್ಪ ಸಾಹೇಬರು, ತಿಮ್ಮಯ್ಯ ಸಾಹೇಬರು ಮತ್ತು ಇನ್ನಿತರ ಎಲ್ಲ ನಮ್ಮ ಪ್ರತಾಪ್ ಗೌಡ ಸಾಹೇಬರು, ಹಂಪನಗೌಡ ಸಾಹೇಬರು ಇವರೆಲ್ಲರೂ ಸೇರಿ ಇವತ್ತು ಕಳೆದ ಆ ಒಂದು ಸಂದರ್ಭದಲ್ಲಿ ಸಹಿತ ಜಿಲ್ಲೆಯಲ್ಲಿ ಅತ್ಯುತ್ತಮವಾದಂಥ ಸೇವೆಯನ್ನ ಕೊಟ್ಟಿದ್ದಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಹಿತ ಇವತ್ತು ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ನೀಡ್ತಕ್ಕಂಥದ್ದು ಮತ್ತು ಅವರಲ್ಲಿ ಸಹಿತ ಕುಶಲ ಒಂದು ಕೌಶಲ್ಯ ಅಭಿವೃದ್ಧಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸವನ್ನ ಸೌಹಾರ್ದದ ಒಕ್ಕೂಟದವರು ಮಾಡ್ತಾ ಇದ್ದಾರೆ ಅಂತ ನಾನು ಇಲ್ಲಿ ನೆನೆಸ್ಕೊಳ್ಳೋಕೆ ಇಚ್ಛೆ ಪಡ್ತಾ ಇದ್ದೀನಿ. ಒಟ್ಟಾರೆ ಇವೆಲ್ಲ ಎದಕ್ಕೆ ಆಗ್ತಾ ಇದೆ ಅಂದ್ರೆ ಇವತ್ತು ಈ ಸಾರ್ವಜನಿಕ ವಲಯದಲ್ಲಿ ಇವತ್ತು ಸಹಕಾರ ರಂಗ ಮತ್ತು ಈ ಸೌಹಾರ್ದದ ವ್ಯವಸ್ಥೆ ಇನ್ನೂ ಆಳವಾಗಬೇಕು, ಇನ್ನೂ ಬೇರೂರಬೇಕು, ಎಲ್ಲ ವರ್ಗದ ಜನರನ್ನ ಇದನ್ನು ಮುಟ್ಟಬೇಕು, ಅವರೇ ಸಹಿತ ಇನ್ವಾಲ್ವ್ಮೆಂಟ್ ಈ ಒಂದು ವ್ಯವಸ್ಥೆಯಲ್ಲಿ ಆಗ್ಲಿ ಎಂಬ ಸದುದ್ದೇಶದಿಂದ ಎಲ್ಲ ವಿಚಾರವನ್ನ ಗಮನದಲ್ಲಿಟ್ಕೊಂಡು ಕೆಲಸವನ್ನು ಮಾಡ್ತಾ ಇದೆ ಅಂತ ನಾನು ಇಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೆ ಇವತ್ತು ಸಣ್ಣ ಸಣ್ಣ ಬ್ಯಾಂಕುಗಳಿಗೆ ನಮಗೆ ಇರ್ತಕ್ಕಂಥ ವ್ಯತ್ಯಾಸ ಅಂತಂದ್ರೆ ಬ್ಯಾಂಕಿನಲ್ಲಿ ನೂರಾರು ಕಂಡೀಷನ್ ಇರ್ತವೆ, ಅಲ್ಲಿ ಸಾಕಷ್ಟು ದಿಗ್ಬಂಧನಗಳು ಇರ್ತವೆ. ನಮ್ಮದು ಸೌಹಾರ್ದ ಮತ್ತು ಸಹಕಾರದಲ್ಲಿ ಹೆಂಗಂದ್ರೆ ಇಮಿಡಿಯೇಟ್ ಏನು ಅವಶ್ಯಕತೆ ಇದೆ ಇವತ್ತು ಜನರಿಗೆ ಮತ್ತು ಸಮಾಜದಲ್ಲಿ ಇರ್ತಕ್ಕಂಥ ಕೆಲಸದವರಿಗೆ ಏನು ಅತಿಯಾದಂಥ ಬೇಡಿಕೆ ಇದೆ ಅದನ್ನು ತ್ವರಿತಗತಿಯಲ್ಲಿ ಅವರಿಗೆ ಒದಗಿಸಿಕೊಡ್ತಕ್ಕಂಥ ಒಂದು ಪ್ರಾಮಾಣಿಕ ವ್ಯವಸ್ಥೆ ಯಾವುದಾದ್ರೂ ಇಲ್ಲ ಇದ್ದರೆ ಅದು ನಮ್ಮ ಸೌಹಾರ್ದದ ವ್ಯವಸ್ಥೆಯಲ್ಲಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದಕ್ಕಾಗಿ ನಾವಿಲ್ಲಿ ಇನ್ನೂ ಮುಂದುವರೆದು ಹೇಳ್ಬೇಕಂದ್ರೆ ನಮ್ಮ ರಾಯಚೂರು ಜಿಲ್ಲೆಯಿಂದ ನಾವು ಸುಮಾರು ಈಗ 3 ತಿಂಗಳ ಕೆಳಗಡೆ ನಿಮ್ಮೆಲ್ಲರ ಒಂದು ಸಹಕಾರದಿಂದ ಆಶೀರ್ವಾದದಿಂದ ನಮಗೆ ಜಿಲ್ಲೆಯ ಜವಾಬ್ದಾರಿಯನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇಲ್ಲಿ ಒಂದು ನಾವು ಈಗಾಗಲೇ ಎಲ್ಲ ಅವೇರ್ನೆಸ್ ಕ್ಯಾಂಪ್ ಅಂದ್ರೆ ನಮ್ಮ ಡೈರೆಕ್ಟರ್ಸ್ಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ನಮ್ಮ ತುಂಗಭದ್ರಾ ಸೌಹಾರ್ದದಲ್ಲಿ ತಿಳುವಳಿಕೆ ನೀಡ್ತಕ್ಕಂಥ ಕಾರ್ಯಕ್ರಮವನ್ನು ಸಹಿತ ಈಗಾಗಲೇ ಮಾಡಿ ಆಗಿದೆ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಯಾವ ಥರ ಜೋಡಿಸ್ಕೊಂಡಿವಿ ಅಂತ ನೆನಪಿಸ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. 4 ದಿನಗಳ ಕಾಲ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಯುವಕರನ್ನ ಮತ್ತು ಮಧ್ಯವಯಸ್ಕರನ್ನ, ಮಹಿಳೆಯರನ್ನ ಎಲ್ಲರನ್ನ ಗಮನದಲ್ಲಿಟ್ಕೊಂಡು ಒಟ್ಟಾರೆ ಕಾರ್ಯಕ್ರಮನ ಇಲ್ಲಿ ನಾವು ರೂಪಿಸ್ಕೊಂಡು ಪ್ರಮುಖವಾಗಿ ಇವತ್ತು ನಮ್ಮ ಸೌಹಾರ್ದದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ BOD ಇರ್ಬೋದು ಮತ್ತು ಸಿಬ್ಬಂದಿ ವರ್ಗದವರು ಇರ್ಬೋದು, ಇವರಿಗಾಗಿ ನಾವೊಂದು ಕೆಲವೊಂದು ಕ್ರೀಡಾಕೂಟವನ್ನ ಆಯೋಜನೆ ಮಾಡಿಕೊಂಡಿದ್ದು. ನಾವು ಇವತ್ತು 100 ಮೀಟ್ರು, 200 ಮೀಟ್ರು, 4x100 ಮತ್ತು ಈ ಥರ ಕುರ್ಚಿ ಆಟ ಮತ್ತು ಹಗ್ಗ ಜಗ್ಗಾಟ ಇವು ಎಲ್ಲರದ್ದು ಇನ್ವಾಲ್ವ್ಮೆಂಟ್ ಅದರಲ್ಲಿ ಆಗಲಿ ಅಂತೇಳಿ ಎಲ್ಲರಿಗೂ ಅವಕಾಶ ಕೊಟ್ಟಿವಿ. ಜೊತೆಗೆ ಕ್ರಿಕೆಟ್ ಟೂರ್ನಮೆಂಟನ್ನು 2 ದಿವಸದ ಕಾಲ ನಡೆಸಿದ್ವಿ. ಜೊತೆಗೆ ಇದನ್ನ ಇವತ್ತು ಸೌಹಾರ್ದ ಅಂದ್ರೆ ಕೇವಲ ಮಧ್ಯವಯಸ್ಕರಿಗೆ ಮತ್ತು ಆ ಒಂದು ವ್ಯವಸ್ಥೆಯಲ್ಲಿ ಇರೋರಿಗೆ ಅನ್ನೋ ಭಾವನೆ ಬರ್ತೈತೆ ಎಂಬುದಕ್ಕೆ ಯುವಕರನ್ನ ಈ ಕಡೆ ಆಕರ್ಷಿತರಾಗಬೇಕು ಮಾಡಬೇಕೆಂಬ ಒಂದು ಉದ್ದೇಶದಿಂದ ಜಿಲ್ಲೆಯಲ್ಲಿ ಇರತಕ್ಕಂಥ ಪದವಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಭಾಷಣ ಸ್ಪರ್ಧೆಯನ್ನು ನಾವು ಏರ್ಪಾಡು ಮಾಡಿದ್ವಿ. ಅಂದ್ರೆ ಸಹಕಾರ ಕ್ಷೇತ್ರಕ್ಕೆ ಸೌಹಾರ್ದ ಸಂಘಗಳ ಒಂದು ಕೊಡುಗೆ ಮತ್ತು ಯುವಕರ ಕೊಡುಗೆ ಅಂತೇಳಿ ವಿಷಯವನ್ನು ಮಾಡಿ ಯುವಕರಲ್ಲಿ ಸಹಿತ ಈ ವಿಷಯದ ಬಗ್ಗೆ ಆಕರ್ಷಿತರಾಗಲಿ, ಅವ್ರದ್ದು ಸಹಿತ ಇನ್ವಾಲ್ವ್ಮೆಂಟ್ ಆಗಲಿ ಅಂತೇಳಿ ಅದನ್ನ ಮಾಡಿಬಿಟ್ಟು ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥದ್ದು, ಒಲವು ಮೂಡಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಜೊತೆಗೆ ಈಗಿರ್ತಕ್ಕಂಥ ಸಿಬ್ಬಂದಿಗಳಿಗೆ ಇನ್ನೂ ಅವೇರ್ನೆಸ್ ಆಗಲಿ, ಅವರಲ್ಲಿ ಸಹಿತ ಕ್ರಿಯೇಟಿವಿಟಿ ಬರಲಿ ಮತ್ತು ಏನೇನು ಹೊಸದಾಗಿ ಕಾಯ್ದೆ ಕಾನೂನು ರಾಜ್ಯದಲ್ಲಿ ಜಾರಿ ಆಗ್ತಾ ಇದ್ದಾವೆ ಮತ್ತು ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಏನು ನಾವು ಇನ್ನೂ ಅಳವಡಿಸಿಕೊಳ್ಳಬೇಕೆಂಬ ಉದ್ದೇಶ.